ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇವತ್ತು ಕಲೆಯನ್ನ ಉಸಿರಾಗಿಸಿಕೊಂಡ ಒಬ್ಬ ಅದ್ಭುತ ನಟ ಹಾಗೂ ನಿರ್ದೇಶಕ ಕುಟುಂಬದ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ತಾ ಹೋಗ್ತೀವಿ. Sunil puranik ಇವರನ್ನ ನೋಡದೇ ಇರೋ ಕನ್ನಡಿಗರೇ ಇಲ್ಲ ಬಿಡಿ. ಒಂದು ಕಾಲದಲ್ಲಿ ಇಡೀ ಧಾರಾವಾಹಿ ಲೋಕವನ್ನ ಆಳ್ತಾ ಇದ್ದ ನಟ ಇವರು. ಸಿನಿಮಾ ಹೀರೋಗಳಿಗೆ ಎಷ್ಟರ ಮಟ್ಟಿಗೆ ಅಭಿಮಾನಿ ಬಳಗ ಇರುತ್ತೋ ಅದೇ ರೀತಿ ನಟ ಸುನಿಲ್ ಪುರಾಣಿಕ್ಗೂ ದೊಡ್ಡ ಮಟ್ಟದಲ್ಲಿ ಫ್ಯಾನ್ ಫಾಲೋವರ್ಸ್ ಇದ್ರು. ಇವರ ನಟನೆಯಲ್ಲಿ ಯಾವುದೇ ಧಾರಾವಾಹಿ ಬಂದ್ರೂ ಅದು ಸೂಪರ್ ಡೂಪರ್ ಹಿಟ್ ಅನ್ನೋ ಮಾತುಗಳಿದ್ವು. ಅದರಲ್ಲೂ ಫಣಿ ರಾಮಚಂದ್ರ ನಿರ್ದೇಶನ ಹಾಗೂ Sunil puranik ಅಭಿನಯದ ದಂಡಪಿಂಡಗಳು ಧಾರಾವಾಹಿಯನ್ನ ಎಂದಿಗೂ ಮರೆತಿಲ್ಲ. 90ರ ಪಾಲಿನ ಮಕ್ಕಳಿಗೆ ಇದೊಂದು ಉತ್ತಮ ನೀತಿ ಪಾಠದ ಧಾರಾವಾಹಿಯಾಗಿತ್ತು. ಓದೋ ವಯಸ್ಸಲ್ಲಿ ಲವ್ವು ಗಿವು ಅಂತ ಹೋದ್ರೆ ಬದುಕು ಏನಾಗುತ್ತೆ ಅನ್ನೋದನ್ನ ಫಣಿ ರಾಮಚಂದ್ರ ಅದ್ಭುತವಾಗಿ ತೋರ್ಸ್ಕೊಟ್ಟಿದ್ರು. ನಟ Sunil puranik ಅವರ ಅಭಿನಯವನ್ನ ನೋಡಿ ಮೆಚ್ಕೊಂಡ ಅದೆಷ್ಟೋ ಕನ್ನಡಿಗರಿದ್ದಾರೆ. ಆದ್ರೆ ಇವರ ಹಿನ್ನೆಲೆ ಏನು, ಇವರು ಬೆಳೆದು ಬಂದ ಹಾದಿ ಹೇಗಿತ್ತು, ಇವತ್ತಿಗೂ ಕೂಡ ಅಣ್ಣಂದಿರನ್ನ ನೆನೆದು ಕಣ್ಣೀರ್ ಹಾಕೋದ್ಯಾಕೆ, ಇವರ ಗರಡಿಯಲ್ಲಿ ಬೆಳೆದವರು ಎಂಥೆಂಥ ಕಲಾವಿದರಾಗಿದ್ದಾರೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, Sunil puranik ಒಬ್ಬ ಅತ್ಯದ್ಭುತ ನಟ. ಬರೀ ನಟ ಅಂದ್ರೆ ಕಡಿಮೆ ಆಗುತ್ತೆ, ಒಂದೊಳ್ಳೆ ನಿರ್ದೇಶಕ ಕೂಡ ಹೌದು. ಇವರ ಲೈಫ್ ಸ್ಟೋರಿ ಹೇಳೋದಿಕ್ಕೂ ಮೊದಲು ಇವರ ಸಿನಿಮಾ ಜರ್ನಿ ಬಗ್ಗೆ ಕ್ವಿಕ್ ಆಗಿ ಹೇಳಿ ಮುಗಿಸ್ತೀನಿ. ಆಮೇಲೆ ಇವರ ಜೀವನ ಕಥೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀನಿ. ಅದು ಉದಯ ಟಿವಿ ಹಾಗೂ ಚಂದನ ಟಿವಿ ಎರಡೇ ಚಾನೆಲ್ ಇದ್ದಂತ ಕಾಲ. ಸಿಕ್ಕಾಪಟ್ಟೆ ಕಾಂಪಿಟೇಷನ್, ಧಾರಾವಾಹಿ ನೋಡೋರ ಸಂಖ್ಯೆ ತುಂಬಾ ದೊಡ್ಡದಿತ್ತು ಬಿಡಿ. ಯಾಕಂದ್ರೆ ಈಗಿನ ಹಾಗೆ ಮೊಬೈಲ್ ಇರ್ಲಿಲ್ಲ, ಇಂಟರ್ನೆಟ್ ಯುಗ ಅಲ್ಲ, ಏನೇ ಬಂದ್ರೂ ಟಿವಿಯಲ್ಲೇ ನೋಡ್ಬೇಕಿತ್ತು. ಹೀಗಾಗಿ ಪ್ರತಿಯೊಂದು ಧಾರಾವಾಹಿಗೂ ಕಾದು ಕುಳಿತುಕೊಳ್ತಾ ಇದ್ರು. ಇಂಥ ಕಾಲದಲ್ಲಿ ಸುನಿಲ್ ಪುರಾಣಿಕ್ಗೆ ದೊಡ್ಡ ಹೆಸರು ತಂದ್ಕೊಟ್ಟಿದ್ದು ದೇವ್ರು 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 ಅನ್ನೋ ಧಾರಾವಾಹಿ. ಧಾರಾವಾಹಿಯಲ್ಲಿ ಒಂದು ಪ್ರಮುಖ ಪಾತ್ರ ನಿರ್ವಹಿಸಿದ್ರು. ಆದ್ರೆ ಜನ ಗುರುತಿಸುವಂತೆ ಮಾಡಿದ್ದು ಮಾತ್ರ ದಂಡಪಿಂಡಗಳು ಅನ್ನೋ ಧಾರಾವಾಹಿ. ಇದೊಂಥರ ಕಾಮಿಡಿ ಜೊತೆ ಜೀವನದ ಕಥೆಯನ್ನ ಹೇಳೋ ಸೀರಿಯಲ್. ಆಗಿನ ಕಾಲದಲ್ಲೇ ನಿರ್ದೇಶಕ ಫಣಿ ರಾಮಚಂದ್ರ ಸಮಾಜಕ್ಕೆ ಸಂದೇಶ ಸಾರುವಂತ, ಯುವ ಜನರಿಗೆ ಒಂದೊಳ್ಳೆ ನೀತಿ ಪಾಠ ಆಗುವಂತ ಅದ್ಭುತ ಸೀರಿಯಲ್ ಕಟ್ಕೊಟ್ಟಿದ್ರು. ಈ ಸೀರಿಯಲ್ ಮುಗಿತಾ ಇದ್ದಂತೆ 2003ರಲ್ಲಿ ಹೊಸದೊಂದು ಧಾರಾವಾಹಿ ಶುರುವಾಗಿತ್ತು. ಇದೇ ಹೊತ್ತಿಗೆ ಉದಯ ಟಿವಿ ಜೊತೆ ETV Kannada ಕೂಡ ಲಾಂಚ್ ಆಗಿತ್ತು. ಆಗಲೇ ಬಂದಿದ್ದು ಮೂಡಲ ಮನೆ ಅನ್ನೋ ಸೀರಿಯಲ್. ಉತ್ತರ ಕರ್ನಾಟಕ ಕಥೆಯನ್ನ ಹೊಂದಿದ್ದ ಈ ಸೀರಿಯಲ್ ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗಿತ್ತು ಅಂದ್ರೆ ಈ ಧಾರಾವಾಹಿ ಮುಂದೆ ಯಾವುದೇ ಸಿನಿಮಾ ಇಲ್ಲ ಅನ್ನೋ ರೀತಿ ಜನರ ಮನಸ್ಸಲ್ಲಿ ಕೂತ್ ಹೋಗಿತ್ತು.
ಈ ಸೀರಿಯಲ್ನಲ್ಲಿದ್ದ ಒಂದೊಂದು ಪಾತ್ರಗಳು ಹಾಗೇ ಇದ್ವು ಬಿಡಿ. ಇವತ್ತಿಗೂ ಕೂಡ ಈ ಧಾರಾವಾಹಿಯಲ್ಲಿ ನಟಿಸಿದವರು ಬಣ್ಣದ ಬದುಕಲ್ಲೇ ಇದ್ದಾರೆ. ಅದೆಷ್ಟೋ ಕಲಾವಿದರಿಗೆ ಈ ಸೀರಿಯಲ್ ಹೊಸ ದಾರಿಯನ್ನೇ ತೋರಿಸ್ಕೊಡ್ತು. ಹಿರಿಯ ನಟಿ ಪದ್ಮಜ ರಾವ್ ಕೂಡ ಈ ಧಾರಾವಾಹಿ ಮೂಲಕವೇ ಕನ್ನಡಿಗರಿಗೆ ಆಪ್ತರಾಗಿದ್ದು. ಇವತ್ತಿಗೂ ಕೂಡ ಪದ್ಮಜ ರಾವ್ ಅವರನ್ನ ವೈನಿ ಅಂತ ಕರೆಯೋ ಜನ ಇದ್ದಾರೆ. ಅಂದ್ರೆ ಇದ್ರಲ್ಲೇ ಅರ್ಥ ಮಾಡ್ಕೊಳ್ಳಿ, 20 ವರ್ಷ ಆದ್ರೂ ಈ ಧಾರಾವಾಹಿಯನ್ನ ಜನ ಮರೆತಿಲ್ಲ ಅಂತ. ಇದಾದ ಬಳಿಕ ತಂಗಾಳಿ, ಪುಟ್ಟಗೌರಿ ಮದುವೆ, ಮಹಾಸತಿ, ಮನಸಾರೆ ಧಾರಾವಾಹಿಗಳಲ್ಲಿ ಅತ್ಯದ್ಭುತ ಪಾತ್ರ ನಿರ್ವಹಿಸಿದ್ರು. ಕೇವಲ ನಟನೆ ಮಾತ್ರ ಅಲ್ಲ, ಸಾಕಷ್ಟು ಧಾರಾವಾಹಿಗಳಿಗೆ ನಿರ್ದೇಶನ ಕೂಡ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾದುದು ಅಂದ್ರೆ ದೂರದರ್ಶನದಲ್ಲಿ ಪ್ರಸಾರ ಆಗ್ತಾ ಇದ್ದ ಚಿರಸ್ಮರಣೆ ಹಾಗೂ ಉದಯ ಟಿವಿಯಲ್ಲಿ ಪ್ರಸಾರ ಕಂಡಿದ್ದ ಮಹಾಸತಿ ಸೀರಿಯಲ್. ಆತ್ಮೀಯರೇ, Sunil puranik ಅದೆಷ್ಟೋ ಹೊಸ ಕಲಾವಿದರಿಗೆ ದಾರಿ ತೋರಿಸಿದವರು. ಅಂಥವರಲ್ಲಿ ನಟಿ ಸ್ವಾತಿ ಗುರುದತ್ ಕೂಡ ಒಬ್ರು. ಸುಮಾರು 25ರಿಂದ 30 ವರ್ಷದ ಹಿಂದಿನ ಕಥೆ. Sunil puranik ಮುಖ್ಯ ಭೂಮಿಕೆಯಲ್ಲಿ ನೀ ಬರೆದ ಪಾತ್ರ ನಾನಲ್ಲ ಅನ್ನೋ ಧಾರಾವಾಹಿಯನ್ನ ರೆಡಿ ಮಾಡ್ತಾ ಇದ್ರು. ಈ ಸೀರಿಯಲ್ಗೆ ಹೊಸ ಪಾತ್ರ ಹುಡುಕ್ತಾ ಇದ್ರು. ಹೀರೋಯಿನ್ ಆಗಿ ಯಾರನ್ ಮಾಡೋದು ಅನ್ನೋ ಹುಡುಕಾಟದಲ್ಲಿದ್ದಾಗ ಕಣ್ಣಿಗೆ ಬಿದ್ದವರೇ ನಟಿ ಸ್ವಾತಿ ಗುರುದತ್. ಸ್ವಾತಿ ಬಗ್ಗೆ Sunil puranik ಅವರ ಬಳಿ ಹೇಳಿದ್ದು ಬೇರ್ಯಾರೂ ಅಲ್ಲ, ಹಿರಿಯ ನಟ ಕರಿಬಸಯ್ಯ. ಸ್ವಾತಿಯವರ ಮನೆಯಲ್ಲಿ ಧಾರಾವಾಹಿ ನಟನೆ ಎಂದಾಕ್ಷಣ ಹಿಂದೆ ಮುಂದೆ ನೋಡ್ತಿದ್ರು. ಹೀಗಾಗಿ ಒಂದು ದಿನ Sunil puranik ಹಾಗೂ ಕರಿಬಸಯ್ಯ ಸೀದಾ ಸ್ವಾತಿಯವರ ಮನೆಗೆ ಹೋಗ್ತಾರೆ. ಸ್ವಾತಿಯವರ ತಂದೆ ಮುಂದೆ ತಮ್ಮ ಮಗಳನ್ನ ನಟನೆಗೆ ಕಳಿಸ್ಕೊಡ್ಬೇಕು ಅಂತ ತುಂಬಾ ಒತ್ತಾಯ ಮಾಡ್ತಾರೆ. ಆ ಟೈಮ್ನಲ್ಲಿ ಸುನಿಲ್ ಪುರಾಣಿಕ್ಗೆ ಒಂದೊಳ್ಳೆ ಹೆಸರು ಸಹ ಇತ್ತು. ಅದರಲ್ಲೂ ಸ್ವಾತಿಗೆ ಮೇನ್ ರೋಲ್ ನೀಡ್ತಿದ್ದ ಕಾರಣ ಕೊನೆಗೆ ಸ್ವಾತಿ ತಂದೆ ಕೂಡ ಒಪ್ಕೋತಾರೆ. ಇದೇ ಸ್ವಾತಿ ಗುರುದತ್ ಅದೆಷ್ಟೋ ಸೀರಿಯಲ್ ಮಾಡ್ತಿದ್ದಾರೆ, ಲೆಕ್ಕವಿಲ್ಲದಷ್ಟು ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಒಂದು ವೇಳೆ ಅವತ್ತು Sunil puranik ಬಲವಂತ ಮಾಡದೇ ಇದ್ದಿದ್ರೆ ಬಹುಶಃ ಸ್ವಾತಿಯವರು ಈ ಬಣ್ಣದ ಬದುಕಿಗೆ ಬರ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಸ್ವಾತಿಯವರಿಗೆ ಈ ನಟನೆ ಮೇಲೆಲ್ಲ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ತಾವೊಬ್ಬ IAS ಅಧಿಕಾರಿ ಆಗಬೇಕು ಅನ್ನೋ ಕನಸಿತ್ತು. ಆತ್ಮೀಯರೇ, ಈಗ Sunil puranik ಅವರ ವಿಷಯಕ್ಕೆ ಬರ್ತೀವಿ. Sunil puranik ಹುಟ್ಟಿ ಬೆಳೆದಿದ್ದೆಲ್ಲ ಧಾರವಾಡದಲ್ಲಿ. ಇವರದ್ದು ಪುರಾಣಿಕ್ ಮನೆತನ. ಅಪ್ಪ ಕಂದಾಯ ಇಲಾಖೆಯಲ್ಲಿ ಸರ್ಕಾರಿ ನೌಕರ ಆಗಿದ್ರು. ಒಟ್ಟು 9 ಜನ ಮಕ್ಕಳು, 5 ಜನ ಹೆಣ್ಮಕ್ಳು, 4 ಜನ ಗಂಡು ಮಕ್ಕಳು. ಇವರೇ ಕೊನೆಯವರು. ಹೀಗಾಗಿ ಪ್ರೀತಿ ಸ್ವಲ್ಪ ಜಾಸ್ತಿನೇ. ಓದೋದ್ರಲ್ಲಿ ಸಿಕ್ಕಾಪಟ್ಟೆ ಮುಂದಿದ್ದ ಸುನಿಲ್ಗೆ ಸಿನಿಮಾ ಹುಚ್ಚು ಇರಲಿಲ್ಲ. ಡಿಪ್ಲೊಮೊ ಮುಗಿತಾ ಇದ್ದಂತೆ ಇಂಜಿನಿಯರಿಂಗ್ ಮಾಡಬೇಕು ಅನ್ನೋ ಕನಸಿತ್ತು. ಆದ್ರೆ ಇವತ್ತು Sunil puranik ನಟನಾ ಕ್ಷೇತ್ರದಲ್ಲಿ ಒಂದು ಸಾಧನೆ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ 3 ಜನ ಅಣ್ಣಂದಿರು. ಬಹುಶಃ ಇಂಥ ಅಣ್ಣಂದಿರು ಸಿಗದೆ ಇದ್ದಿದ್ರೆ ಯಾವುದೋ ಒಂದು ಕೆಲಸ ಮಾಡ್ಕೊಂಡಿರ್ಬೇಕಿತ್ತು. Sunil puranik ಡಿಪ್ಲೊಮೊ ಮುಗಿಸ್ತಿದ್ದಂತೆ ಅಣ್ಣಂದಿರೇ ಒಂದು ಮಾತು ಹೇಳ್ತಾರೆ, ನಮ್ಮಂತೆ ಯಾವುದೋ ಒಂದು ನೌಕರಿಯನ್ನ ಆಯ್ಕೆ ಮಾಡ್ಕೋಬೇಕು, ಜೀವನದಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡಿ, 4 ಜನ ಗುರುತಿಸುವಂತ ಕೆಲಸ ಮಾಡು, ನೋಡೋದಿಕ್ಕೆ ಸುಂದರವಾಗಿದೆಯಾ, ಯಾಕೆ ನಟನಾಗಬಾರ್ದು ಅಂತ ಹುರಿದುಂಬಿಸ್ತಾರೆ. ಬಹುಶಃ ಇಂಥ ಅಣ್ಣಂದಿರು ಸಿಗೋದು ತುಂಬಾ ಕಮ್ಮಿ. ನಾಟಕ ಸಿನಿಮಾ ಅಂತ ಹೋದ್ರೆ ಬೈದು ಬುದ್ಧಿ ಹೇಳೋರೇ ಹೆಚ್ಚು.
ಆದ್ರೆ ಸುನಿಲ್ ವಿಷಯದಲ್ಲಿ ಹಾಗಾಗಲೇ ಇಲ್ಲ. ಅಣ್ಣಂದಿರೇ ತಂದೆ ತಾಯಿಯನ್ನ ಒಪ್ಪಿಸಿ ಬೆಂಗಳೂರಿಗೆ ಕಳಿಸ್ತಾರೆ. ಇಲ್ಲಿಗೆ ಬಂದ ಮೇಲೆ ಆದರ್ಶ್ ಫಿಲಂ ಇನ್ಸ್ಟಿಟ್ಯೂಟ್ನಲ್ಲಿ ನಟನೆಯ ಕಲಿಕೆ ಶುರು ಮಾಡ್ತಾರೆ. ಅಲ್ಲಿದ್ದಿದ್ದೆಲ್ಲ ದೊಡ್ಡ ದೊಡ್ಡ ಕಲಾವಿದರೆ. ಹೀಗಾಗಿ ನಟನೆಯನ್ನ ಚೆನ್ನಾಗಿ ಕಲಿಯೋದಕ್ಕೆ ಒಂದೊಳ್ಳೆ ವೇದಿಕೆಯಾಗುತ್ತೆ. ಇದಕ್ಕೆಲ್ಲ ಹಣಕಾಸಿನ ಸಹಾಯ ಮಾಡಿದ್ದು ಮತ್ತದೇ ಅಣ್ಣಂದಿರೆ. ಊಟ ತಿಂಡಿ ರೂಮ್ನಿಂದ ಹಿಡಿದು ಪ್ರತಿಯೊಂದು ಖರ್ಚನ್ನು ಅಣ್ಣಂದಿರೇ ನೋಡ್ಕೊಳ್ತಿದ್ರು. ತಿಂಗಳ ಸಂಬಳ ಆಗ್ತಿದ್ದಂತೆ ಅಣ್ಣನಿಗೆ ಅಂತ ಇಂತಿಷ್ಟು ಕಾಸಂತ ಕಳಿಸ್ಕೊಡ್ತಾ ಇದ್ರು. ಯಾವಾಗ ಒಂದು ವರ್ಷದ ನಟನಾ ಕೋರ್ಸ್ ಮುಗಿಯುತ್ತೋ ಅಲ್ಲಿಂದಲೇ ಜೀವನದ ಜಂಜಾಟ ಶುರುವಾಗಿದ್ದು. ಅದೆಷ್ಟೋ ನಿರ್ದೇಶಕರ ಮನೆ ಬಾಗಿಲು ಕಾದ್ರು, ಒಂದೇ ಒಂದು ಅವಕಾಶಕ್ಕಾಗಿ ಅಲೆದಾಡಿದ್ರು. ಆದ್ರೆ ದೇವರು ಕೈ ಬಿಡ್ಲಿಲ್ಲ. ಸಣ್ಣ ಪಾತ್ರದಿಂದ ಶುರುವಾದ ಇವರ ಜರ್ನಿ ದೊಡ್ಡ ಮಟ್ಟಕ್ಕೆ ಬೆಳೆಯಿತು. ಹಲವು ಸಿನಿಮಾಗಳಲ್ಲೂ Sunil puranik ಅಭಿನಯಿಸಿದ್ದಾರೆ. ಆದ್ರೆ ಇವರಿಗೆ ಹೆಸರು ತಂದ್ಕೊಟ್ಟಿದ್ದು ಮಾತ್ರ ಧಾರಾವಾಹಿ ಲೋಕ. ಗಂಡ, ಹೆಂಡತಿ, ಮಗ ಹಾಗೂ ಸೊಸೆ, 4 ಜನರ ಸಂಸಾರ ಇವರದ್ದು. ಮಗ ಸಾಗರ್ ಪುರಾಣಿಕ್, ಇವರು ಕೂಡ ತಂದೆಯ ಹಾದಿಯಲ್ಲೇ ಸಾಕ್ತಿದ್ದಾರೆ. ರಾಷ್ಟ್ರ ಪ್ರಶಸ್ತಿ ಬಂದಿದ್ದ ಡೊಳ್ಳು ಸಿನಿಮಾದ ನಿರ್ದೇಶಕರು ಇದೇ ಸಾಗರ್ ಪುರಾಣಿಕ್. ಕಲಾತ್ಮಕ ಸಿನಿಮಾ ಮಾಡೋದ್ರಲ್ಲಿ ಎತ್ತಿದ ಕೈ. ಇವರ ಪತ್ನಿ ಕೂಡ ಕಿರುತೆರೆ ನಟಿ ದೀಪಾ ಜಗದೀಶ್. ಮಹಾಸತಿ ಧಾರಾವಾಹಿ ಮಾಡ್ತಾ ಇದ್ದ ಟೈಮ್ನಲ್ಲಿ ಸಾಗರ್ ಅವರನ್ನ ನೋಡ್ತಾರೆ. ಈ ಧಾರಾವಾಹಿಗೆ Sunil puranik ನಿರ್ದೇಶನ ಮಾಡ್ತಾ ಇದ್ದಿದ್ದು. ಹೀಗಾಗಿ ಶೂಟಿಂಗ್ ಸೆಟ್ಗೆ ಸಾಗರ್ ಪುರಾಣಿಕ್ ಬಂದು ಹೋಗ್ತಾ ಇದ್ದಿದ್ದು. ಆ ಗ್ಯಾಪ್ನಲ್ಲಿ ಸಾಗರ್ ಮತ್ತು ದೀಪಾಗೆ ಲವ್ ಆಗುತ್ತೆ. ಕೊನೆಗೆ ಮನೆಯವರನ್ನೆಲ್ಲ ಒಪ್ಪಿಸಿ ಮದುವೆಯನ್ನು ಮಾಡಿಸಿದ್ದಾರೆ. ಹೀಗೆ ಚಿಕ್ಕ ಸಂಸಾರ ಸುಂದರ ಸಂಸಾರ ಅಂತ Sunil puranik ಬದುಕ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.